ಸರ್ಕಾರಿ ವಸತಿ ಶಾಲೆಗಳಲ್ಲಿ ಧಾರ್ಮಿಕ ಆಚರಣೆ ಇಲ್ಲ ಅಂತ ಖಡಕ್ ಸಂದೇಶ ಮಾಡಿದ್ದ ಸರ್ಕಾರ ಅಷ್ಟೇ ವೇಗವಾಗಿ ಆ ಆದೇಶವನ್ನ ವಾಪಸ್ ಪಡೆದಿದೆ. ಅಷ್ಟಕ್ಕೂ ಯಾವೆಲ್ಲ ಧಾರ್ಮಿಕ ಆಚರಣೆಗೆ ಸರ್ಕಾರ ಬ್ರೇಕ್ ಹಾಕಿತ್ತು, ವಾಪಸ್ ಪಡೆದಿದ್ದು ಯಾಕೆ ಅನ್ನೋ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಗಣಪತಿ ಹಬ್ಬ ಆಚರಿಸುವಂತಿಲ್ಲ, ಸರಸ್ವತಿ ಪೂಜೆ ಮಾಡುವಂತಿಲ್ಲ. ಯುಗಾದಿ, ಸಂಕ್ರಾಂತಿ ಹಬ್ಬಕ್ಕೂ ಬ್ರೇಕ್ ಬಿದ್ದಿತು. ಅಷ್ಟೇ ಯಾಕೆ, ರಂಜಾನ್, ಈದ್ ಮಿಲಾದ್, ಕ್ರಿಸ್ಮಸ್ ಸೇರಿದಂತೆ ಸರ್ಕಾರಿ ವಸತಿ ಶಾಲೆಗಳಲ್ಲಿ ಧಾರ್ಮಿಕ ಹಬ್ಬ ಆಚರಿಸದಂತೆ ಇವತ್ತು ಆದೇಶ ಹೊರಬಿದ್ದಿತ್ತು. ಈ ಬಗ್ಗೆ ಟಿವಿ ನೈನ್ ವರದಿ ಮಾಡ್ತಿದ್ದಂತೆ ಅದೇ ಆದೇಶ ವಾಪಸ್ಸಾಗಿದೆ. ಸರ್ಕಾರಿ ವಸತಿ ಶಾಲೆಗಳಲ್ಲಿ ಧಾರ್ಮಿಕ ಹಬ್ಬ ಆಚರಣೆಗೆ ಬ್ರೇಕ್. ಟಿವಿ ನೈನ್ ವರದಿ ಬಿಗ್ ಇಂಪ್ಯಾಕ್ಟ್. ನಿರ್ಬಂಧ ಆದೇಶ ವಾಪಸ್. ಸರಸ್ವತಿ ಪೂಜೆ ಶೈಕ್ಷಣಿಕ ವರ್ಷದ ಕೊನೆಯಲ್ಲಿ ಪ್ರತಿ ಶಾಲೆಯಲ್ಲೂ ವಿದ್ಯಾರ್ಥಿಗಳೇ ಇದನ್ನ ಆಚರಣೆ ಮಾಡ್ತಿದ್ರು. ಇನ್ನು ಗಣಪತಿ ಹಬ್ಬದ ವೇಳೆ ಶಾಲೆಗಳಲ್ಲೂ ಗಣಪತಿ ಕೂರಿಸಿ ಭರ್ಜರಿ ಅಲಂಕಾರ ಮಾಡ್ತಿದ್ರು. ಮೆರವಣಿಗೆ ಮೂಲಕ ಮೂರ್ತಿ ವಿಸರ್ಜನೆ ಮಾಡ್ತಿದ್ರು. ಆದರೆ ರಾಜ್ಯದ ಸರ್ಕಾರಿ ವಸತಿ ಶಾಲೆಗಳಲ್ಲಿ ಇನ್ಮುಂದೆ ಈ ಆಚರಣೆ ಮಾಡುವಂತಿಲ್ಲ. ಇಂಥದ್ದೊಂದು ಆದೇಶ ಇವತ್ತು ಹೊರಬಿದ್ದಿತ್ತು. ಸಮಾಜ ಕಲ್ಯಾಣ ಇಲಾಖೆ ಸಚಿವ HC Mahadevappa ಸೂಚನೆ ಮೇರೆಗೆ Karnataka ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಸುತ್ತೋಲೆ ಹೊರಡಿಸಿತು. ಸಂಘದ ವ್ಯಾಪ್ತಿಯಲ್ಲಿ ಬರೋ ಶಾಲೆ ಹಾಗೂ ಕಾಲೇಜುಗಳಲ್ಲಿ ಧಾರ್ಮಿಕ ಹಬ್ಬಗಳಾದ ಯುಗಾದಿ, ರಂಜಾನ್, ಕ್ರಿಸ್ಮಸ್, ಈದ್ ಮಿಲಾದ್, ಸಂಕ್ರಾಂತಿ ಆಚರಣೆ ಮಾಡ್ತಿರೋದು ಕಂಡುಬಂದಿದೆ. ಆದರೆ ಇನ್ಮುಂದೆ ಇಂಥ ಹಬ್ಬಗಳನ್ನ ಆಚರಣೆ ಮಾಡುವಂತಿಲ್ಲ. ಕೇವಲ ರಾಷ್ಟ್ರೀಯ ಹಾಗೂ ನಾಡ ಹಬ್ಬ ಆಚರಣೆ ಮಾಡಬೇಕು ಅಂತ ಸುತ್ತೋಲೆ ಹೊರಡಿಸಿತು. ಒಂದ್ ವೇಳೆ ನಿಯಮ ಉಲ್ಲಂಘಿಸಿ ಆಚರಿಸಿದ್ರೆ ಸಂಬಂಧಿಸಿದ ಪ್ರಿನ್ಸಿಪಾಲರು ಹಾಗೂ ಸಿಬ್ಬಂದಿ ವಿರುದ್ಧ ಕ್ರಮ ಕೈಗೊಳ್ಳುವ ಎಚ್ಚರಿಕೆ ನೀಡಲಾಗಿತ್ತು. ಅಷ್ಟಕ್ಕೂ ಶಾಲೆಗಳಲ್ಲಿ ಯಾವ ಆಚರಣೆಗೆ ಅವಕಾಶ ಕೊಟ್ಟಿದ್ರು ಅನ್ನೋದನ್ನ ನೋಡೋದಾದ್ರೆ, ಸರ್ಕಾರಿ ವಸತಿ ಶಾಲೆಗಳಲ್ಲಿ ಇನ್ನು ಮುಂದೆ ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ, ಮಹಾತ್ಮ ಗಾಂಧಿ ಜಯಂತಿ, ಕನ್ನಡ ರಾಜ್ಯೋತ್ಸವ ಆಚರಿಸಬೇಕು. ಇದರ ಜೊತೆ ಅಂಬೇಡ್ಕರ್ ಜಯಂತಿ, ವಾಲ್ಮೀಕಿ ಜಯಂತಿ, ಕನಕದಾಸ ಜಯಂತಿ, ಬಸವ ಜಯಂತಿ, ಸಂವಿಧಾನ ದಿನಾಚರಣೆ ಹಾಗೂ ಯೋಗ ದಿನಾಚರಣೆ ಸೇರಿದಂತೆ ಹತ್ತು ಆಚರಣೆ ಮಾಡಲು ಮಾತ್ರ ಸರ್ಕಾರ ಅವಕಾಶ ನೀಡಿತು. ಸರ್ಕಾರದ ಇದೇ ಆದೇಶಕ್ಕೆ ಹಿಂದೂ ಪರ ಹೋರಾಟಗಾರರು ಆಕ್ರೋಶ ಹೊರಹಾಕಿದ್ರು. ಹಿಂದೂ ವಿದ್ಯಾರ್ಥಿಗಳಲ್ಲಿ ನಾಸ್ತಿಕ ಮನೋಭಾವ ಮೂಡಿಸುವ ಕೆಲಸ ಆಗ್ತಿದೆ ಅಂತ ಆಕ್ರೋಶ ಹೊರಹಾಕಿದ್ರು.
ಸರ್ಕಾರಿ ವಸತಿ ಶಾಲೆಗಳಲ್ಲಿ ಯಾವುದೇ ಧಾರ್ಮಿಕ ಹಬ್ಬಗಳನ್ನ ಆಚರಣೆ ಮಾಡಬಾರದು ಹೇಳುವ ಆದೇಶವನ್ನು ಕೊಟ್ಟಿರುವಂತದ್ದು ಅತ್ಯಂತ ಖಂಡನೀಯ ಇದೆ. ಇದು ಕಾಂಗ್ರೆಸ್ ಸರ್ಕಾರ ಹಿಂದೂ ವಿದ್ಯಾರ್ಥಿಗಳಲ್ಲಿ ನಾಸ್ತಿಕತೆಯನ್ನ ನಿರ್ಮಾಣ ಮಾಡಲಿಕ್ಕಾಗಿ, ಹಿಂದೂ ವಿದ್ಯಾರ್ಥಿಗಳಲ್ಲಿ ಉಳಿದುಕೊಂಡಿರುವ ಅಲ್ಪ ಸ್ವಲ್ಪ ಧರ್ಮದ ಬಗ್ಗೆ ಇರತಕ್ಕಂಥ ಶ್ರದ್ಧೆಯನ್ನು ನಾಶ ಮಾಡುವಂಥ ವ್ಯವಸ್ಥಿತ ಷಡ್ಯಂತ್ರ ಆಗಿದೆ.
ಇನ್ನು ಈ ಬಗ್ಗೆ ಟಿವಿ ನೈನ್ನಲ್ಲಿ ವರದಿ ಪ್ರಸಾರವಾಗಿತ್ತು. ಹಿಂದೂ ಸಂಘಟನೆಗಳು ಕೂಡ ಆಕ್ರೋಶ ಹೊರಹಾಕಿದ್ವು. ಆ ಬಳಿಕ ಎಚ್ಚೆತ್ತುಕೊಂಡ Karnataka ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ತನ್ನ ಆದೇಶವನ್ನ ಹಿಂಪಡೆದಿದೆ. ಹೀಗಾಗಿ ಶಾಲೆಗಳಲ್ಲಿ ಎಂದಿನಂತೆ ರಾಷ್ಟ್ರೀಯ ಹಬ್ಬಗಳ ಜೊತೆ ಕೆಲ ಧಾರ್ಮಿಕ ಹಬ್ಬಗಳು ಕೂಡ ನಡೆಯಲಿವೆ. Bureau report, T V nine.